ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Latha's world. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಸೋಮವಾರದ್ದು. ನಾನಿವತ್ತು ಇವತ್ತು ಅಪ್ಲೋಡ್ ಮಾಡ್ತಿರೋ ವ್ಲಾಗ್ ಬಂದು ಸೋಮವಾರ ಮತ್ತು ಮಂಗಳವಾರದ್ದು ಎರಡನ್ನೂ ಸೇರಿಸಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ಬೇಗ ಎದ್ದು ಕಸ ಎಲ್ಲ ಹೊಡ್ಕೊಂಡು ನೆಲನೆಲ್ಲ ಒರೆಸಿ ಪೂರ್ತಿ ಮನೆ ಫುಲ್ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಫಸ್ಟು ದೇವ್ರ ಪೂಜೆ ಮಾಡಿಬಿಡ್ತೀನಿ. ನಾನು ಅಡುಗೆ ಗಿಡಿಗೆ ಎಲ್ಲ ಏನೂ ಮಾಡೋಕ್ಕೋಗಲ್ಲ ಸೋಮವಾರದ ದಿನ. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕಾಸ್ಕೊಂಡು ಸ್ನಾನ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೀರು ಕಾಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಒಲೆ ಹಚ್ಚುತ್ತೀನಿ. ದೇವ್ರ ಪೂಜೆ ಮಾಡೋ ಕೆಲಸ ಒಂದು ಮುಗಿದ್ಬಿಟ್ರೆ 50% ದಿನದಲ್ಲಿ 50% ಕೆಲಸ ಮುಗ್ದಂಗೆ ನನ್ನ ಪ್ರಕಾರ ನಾನು ಹಾಗೆ ಅಂದ್ಕೊತೀನಿ. ದೇವ್ರ ಪೂಜೆ ಫಸ್ಟ್ ಮಾಡಿಬಿಡ್ಬೇಕು. ನಾನು ಸುಮಾರು ಒಂದು 4ರಿಂದ 5 ಥರದ್ದು ದಾಸವಾಳದ ಹೂವಿನ ಗಿಡ ಹಾಕಿದ್ದೀನಿ. ಮನೆ ಮುಂದೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಯಾವ್ದಾದ್ರು ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ನಾನಿವಾಗ ಸೋಮವಾರ ಮಾತ್ರ ಬೆನ್ಕನ್ನು ವಾರದಲ್ಲಿ ಒಂದು ಸರಿ ಹೊಸ್ದಾಗಿ ಮಾಡ್ಕೋತೀನಿ. ನೀಟಾಗೆಲ್ಲ ಪೂಜೆ ಸಾಮಾನೆಲ್ಲ ಬೆಳ್ಕೊಂಡು ಬೆನ್ಕನ್ನು ಮಾಡಿಕೊಂಡು ಕೂರ್ತೀನಿ. ಫಸ್ಟು ಯಾವತ್ತಿದ್ರೂ ವಿಘ್ನೇಶ್ವರನ ಪೂಜಬೇಕಲ್ವಾ, ಸೊ ಅದಕ್ಕೋಗಿ ದೇವ್ರ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾನು ಶ್ರಾವಣ ಸೋಮವಾರ ಆಗಿರೋದ್ರಿಂದ ನಾನು ದೋಸೆ ಮಾಡಿದ್ದೆ. ದೋಸೆ ಎಲ್ಲ ಚೆನ್ನಾಗಿ ಉಬ್ಬಿ ಬಂದಿದೆ, ಚೆನ್ನಾಗಿ ಬಂದಿತ್ತು ದೋಸೆ ಕೂಡ. ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಅದು ಅಲ್ಲದೆ ಶ್ರಾವಣ ಸೋಮವಾರ ಆಗಿರೋದ್ರಿಂದ ನಮ್ಮಮ್ಮ ಸುಮಾರು ಸ್ಪೆಷಲ್ ಮಾಡಿದರು, ಕಡುಬು ಅದು ಇದು ಅಂತ. ಬೇಡ ಅಮ್ಮ ಅಂತ ಅಂದ್ರೂ ಅವರು ಇಲ್ಲ ನಾನೇ ಮಾಡಿದ್ದೀನಿ, ಮತ್ತೇನು ಮಾಡೋಕ್ಕೆ ಮಾಡ್ತೀಯ ನೀನು, ತೊಗೊಂಡೋಗು, ಇಲ್ಲಿಂದನೇ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ನಾನು ದೋಸೆ ಮಾಡ್ಕೊಂಡಿದ್ದೆ ಅದ್ರ ಜೊತೆಗೆರಡು ದೋಸೆ ಮತ್ತು ಚಟ್ನಿ ನಾನು ಮಾಡ್ಕೊಂಡಿದ್ದೆ. ಅಮ್ಮ ಏನೇನು ಕೊಟ್ಟು ಕಳಿಸಿದ್ರು ಅಂತಂದರೆ ಕಡುಬು, ಕಡುಬಿನ ಜೊತೇಲಿ ಇದು ಸೊಪ್ತೊಗೆ ಅಂತ ಅವರೆಕಾಳು ಬೇಯಿಸ್ಬಿಟ್ಟು ಮಾಡ್ತಾರೆ. ನೆಕ್ಸ್ಟು ಅವರೆಕಾಳು ಪಲ್ಯ, ಅದ್ರ ಜೊತೆಗೆ ಕಾಯಿ ರಸ, ನೆಕ್ಸ್ಟ್ ಕಾಯಿ ಚಟ್ನಿ. ಇದಿಷ್ಟು ಅಮ್ಮರ ಮನೆದು. ನೆಕ್ಸ್ಟು ಮರುದಿನ ಇದು ಮಂಗಳವಾರದ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಟ್ರ್ಯಾಕ್ಟ್ರ್ ತೊಗೊಂಡು ಬೆಳಿಗ್ಗೆ ಬೇಗನೆ ಹೋದರು.
ನೆಕ್ಸ್ಟ್ ನಾನು ಅದಕ್ಕೆ ಅವ್ರು ಬರೋದ್ರೊಳಗಡೆ ಚಪಾತಿ ಪಲ್ಯ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಪಲ್ಯ ಮಾಡ್ಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಲ್ಲ ಥರದ ತರಕಾರಿನೂ ಒಂದೊಂದು ಒಂದೊಂದು ಉಳಿದ್ಬಿಟ್ಟಿತ್ತು. ಸುಮ್ಮನೆ ಏನಕ್ಕೆ ವೆಜಿಟೇಬಲ್ ಪಲ್ಯ ಮಾಡೋಣ, ತರಕಾರಿ ಪಲ್ಯ ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿನೇ ಹೆಚ್ಚಿಬಿಟ್ಟಿದ್ದೆ. ಈರುಳ್ಳಿ, ಮೂಲಂಗಿ, ಬೀಟ್ರೋಟು, ಬೀನ್ಸು, ಟೊಮೊಟೊ ಕಾಯಿ, ಜೊತೆಗೆ ನವಿಲು ಕೋಸು ಅಥವಾ ಗೆಡ್ಡೆಕೋಸು ಅಂತ ಹೇಳ್ತಾರಲ್ವ, ಸೊ ಅದು ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದೆ.
ಕುಕ್ಕರಲ್ಲಿ ತರಕಾರಿ ಬೇಯೋದ್ರೊಳಗಡೆ ಚಪಾತಿ ಹಿಟ್ಟು ಕಲಸೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸಿ ಸೈಡಲ್ಲಿ ಎತ್ತಿಟ್ಟಿದ್ದೆ. ಸೊ ಚಪಾತಿ ಜೊತೆ ಅವ್ರು ಸ್ವಲ್ಪ ಅನ್ನನೂ ಊಟ ಮಾಡ್ತಾರೆ. ಸೊ ಹಾಗಾಗಿ ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿನ ಇಟ್ಟೆ. ಕುದಿಯೋ ನೀರಿಗೆ ತೊಳೆದಿರೋಂಥ ಅಕ್ಕಿನ ಚೆನ್ನಾಗಿ ಕುದೀತಿರೋ ನೀರಿಗೆ ಅಕ್ಕಿ ಹಾಕ್ಬಿಟ್ರೆ ಅನ್ನ ಬೇಗನೆ ಆಗಿಬಿಡುತ್ತೆ. ನಿಮಗೆ ಹಳೆ ವ್ಲಾಗಲ್ಲಿ ಹೇಳಿರೋ ಹಾಗೆ ನಾನು ಅನ್ನ ಬಸ್ಬಿಟ್ಟೆ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ, ಉದುದ್ರಾಗಿ ಕೂಡ ಇರುತ್ತೆ. ಇವತ್ತಂತೂ ಬೆಳಗ್ಗೆನೆ ತುಂಬಾ ಬಿಸಿಲಿತ್ತು, ಹೆವಿ ಬಿಸಿಲು. ಸೊ ಅವ್ರು ಬರೋ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿದೆ. ಅಷ್ಟರಲ್ಲಿ ಅವ್ರು ಫೋನ್ ಮಾಡಿಬಿಟ್ಟು ನಾನು ಬರೋಕ್ಕಾಗಲ್ಲ, ಇಲ್ಲೇ ಎಲ್ಲಾದ್ರು ತಿಂಡಿ ತಿನ್ಕೊತೀನಿ ಅಂತ ಹೇಳಿ ಇದು ಮಾಡಿದರು. ಸೊ ಹಾಗಾಗಿ ನಾನು ಒಬ್ಬಳೇ ಚಪಾತಿ ಮಾಡ್ಕೊಂಡು ತಿಂದೆ. ಆಮೇಲೆ ಅವ್ರು ಬರೋ ಅಷ್ಟರೊಳಗೆ ಮಧ್ಯಾಹ್ನ ಆಗೋಗಿತ್ತು. ಸೊ ಊಟ ಮಾಡಿ ಹಿಂದೆ ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೊಸ್ದಾಗಿ ಅಡಿಕೆ ಗಿಡ ಹಾಕ್ಸಿದ್ವಿ ಅಲ್ವಾ. ಸೊ ಅಡಿಕೆ ಗಿಡ ಮಳೆ ಬಂದಿರಲಿಲ್ಲ ಅಲ್ವಾ ಒಂದು 4-5 ದಿನದಿಂದ. ಸೊ ಹಾಗಾಗಿ ನೆಲ ಎಲ್ಲ ಒಣಗಿದ್ವು. ಅದಕ್ಕೆ ಡ್ರಿಪ್ಪಿನ ಬಳ್ಳಿ ಬಿಟ್ಟು ನೀರು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಳ್ಳಿ ತಂದು ಬಳ್ಳಿ ಬಿಡ್ಲಿಕ್ಕೆ ಶುರು ಮಾಡಿದರು. ಇವತ್ತೊಂದು ಸ್ವಲ್ಪ ಮೋಡ ಕೂಡ ಆಗಿತ್ತು, ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಬರಲಿಲ್ಲ.
ನಾನು ಇಟ್ಕೊಂಡ್ಲಿಗ ಎಲ್ಪ್ ಮಾಡ್ಲಾ ಬೇಡವೋ? ಬೇಡ ಮಾಡು ಅಂತನಾ?
ಮಾಡಮ್ಮಿ. ಹ್ಞೂ.
ಹಾಂ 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 ಹಾಂ, ಚೆನ್ನಾಗಿದೀಯ ರೀ ನೀನು, ಸಖತ್ತಾಗದೀಯ.
ಅಲ್ಲ. ಅದೇ.
ಹ್ಞೂ ಮತ್ತೆ
ಹ್ಞೂ, ಬಾ.
ಬರೀ ನಾನು ಇಲ್ಲಿ ನಿಂತ್ಕೊಂಡು ಬಳ್ಳಿ ಎತ್ಕೊಡ್ತೀನಿ.
ಹ್ಞೂ, ಎತ್ಕೊಡು ಸಾಕು.
ಬಿಡಿಸ್ಕೊಡ್ತೀನಿ ಹೋಗಿ ನಿಂತ್ಕೊಂಡು. ಹ್ಞೂ ಗೋ ಗೋ. ಏನಾದ್ರು ಒಂದು ಹಾಡು ಹೇಳೋದು ನನಗೋಸ್ಕರ.
ಎಂಕ.
ಅದು ಹಾಡ.
ಇಬ್ಬರು ಸೇರಿಕೊಂಡು ತಮಾಷೆ ಮಾಡ್ಕೊತ ಹಾಗೆ ಮಾತಾಡ್ಕೊತ ಬಳ್ಳಿ ಬಿಟ್ವಿ. ನಂದೇನು ಕೆಲಸ ಇಲ್ಲ, ಬರೀ ನಿಂತ್ಕೊಂಡು ಆ ಬಳ್ಳಿನ ಬಿಡಿಸ್ಕೊಡ್ತಿದ್ದಿದ್ದೆ ಅಷ್ಟೇ. ಅವ್ರ ಪಾಪ ಉದ್ದಕ್ಕೂ ಎಳ್ಕೊಂಡೋಗಿ ಬಿಡ್ತಾಯಿದ್ರು. ಆ್ಯಕ್ಚುಲಿ ನನ್ನ ಅವಶ್ಯಕತೆ ಏನು ಇರಲಿಲ್ಲ, ಆದರೂ ಸುಮ್ಮನೆ ಒಬ್ಬರೇ ಮಾಡೋದಕ್ಕಿಂತ ಇಬ್ಬರು ಸೇರಿ ಜೊತೇಲಿ ಮಾತಾಡ್ಕೊತ ಮಾಡೋದ್ರಿಂದ ಬೇಜಾರಾಗಲ್ಲ ಅನ್ನೋ ಕಾರಣಕ್ಕಷ್ಟೇ ಹೋಗಿದ್ದೆ. ಸೊ ಅಷ್ಟರಲ್ಲಿ ಹೊಟ್ಟೆ ಹಸಿತಿದೆ, ಊಟಕ್ಕೆ ಇಡ್ಬಾ ಅಂತ ಕರೆದ್ರು. ಸೊ ಹಾಗಾಗಿ ಬಂದು ಚಪಾತಿ ಮಾಡಿದ್ದೆ ಅಲ್ವಾ ಬೆಳಿಗ್ಗೆ, ಮಧ್ಯಾಹ್ನ ಅದೇ ಚಪಾತಿ ಪಲ್ಯನ ತಿಂದರು. ಅಷ್ಟರಲ್ಲಿ ಅಮ್ಮ ಬಂದರು, ಅಕ್ಕಿ ಮಾಡಿಸ್ಕೊಳ್ಳೋದಿತ್ತು. ಸೊ ಹಂಗಾಗಿ ಅಮ್ಮ ಅಕ್ಕಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕ್ಕೊಂಡು ಅಕ್ಕಿ ಮಾಡಿಸ್ತಾ ಇದ್ದೆ.
ಫಸ್ಟಿಗೆ ಸಾಣಿಸಿ ಆಮೇಲೆ ಕೇರಿ ಹಾಕ್ಯಣದ.
ಹ್ಞೂ, ಒಂದ್ಸತಿ ಸಾಣಿಸ್ಕೊಡ್ತೀನಿ ತಗೋ ನಾನು.
ಇವೇನು ಜಾಸ್ತಿ ಇಲ್ಲಲ್ಲ.
ಹ್ಞೂ.
ಕಸ ಕಡ್ಡಿ ಇರ್ತವೆ ನೋಡಿ ಹಾಕ್ಕೊಂಬಿಟ್ಟು.
ಹ್ಞೂ, ಅದಕ್ಕೆ ಇವತ್ತು ನೀನು ಬಂದೆಲ್ಲ.
ಉಟ್ಬಿಟ್ಟಾಳೆ ಬರ್ಸೋಕೆ
ಹ್ಞೂ ಹ್ಞೂ, ನೋಡ್ಕೆ ಬಂದೆ. ಹುಟ್ಟಿತಾ?
ಹುಟ್ಟಿಲ್ಲ ಇನ್ನು.
ಹುಟ್ಟುತ್ತೈತಿ, 4-5 ದಿವಸ ಆಗ್ಬೇಕು ಕಾಣಕ್ಕೆ.
ಅದು ಒಣಗಿ ಸಿಕ್ಕಿದವ, ಒಣ ಸಿಕ್ಕಿದವಲ್ಲ ಶ್ರುತಿ.
ಹ್ಞೂ
ಹಸು ಎಣ್ಣೆ ಇರ್ಬೋದು ಮಗ ಒಂದೊಂದ್ಸಲ. ಈಗ ಅನ್ಕೋತಿರ್ತವೆ ಎಲ್ಲ ಒಂಚೂರು ಮಳೆ ಬಂದಿತ್ತು ಅಲ್ಲೇ.
ಹ್ಞೂ.
ಹಾಗೆ ಸುಮ್ಮನೆ ಅಮ್ಮ ನಾನು ಮಾತಾಡ್ಕೋತಾ ಅಕ್ಕಿ ಮಾಡ್ತಾಯಿದ್ವಿ. ಇದು ಆ್ಯಕ್ಚುಲಿ ಸೊಸೈಟಿಲಿ ಕೊಡ್ತಾರಲ್ಲ ಆ ಅಕ್ಕಿ, ತುಂಬಾ ಭತ್ತ ಮತ್ತು ಈ ರೀತಿ ಇದೇನಂತ ಗೊತ್ತಿಲ್ಲ, ಅಕ್ಕಿ ಥರನೇ ಇತ್ತು, ಬಟ್ ಈ ಥರ ಇತ್ತು. ಸೊ ಹಂಗಾಗಿ ಅದನ್ನೆಲ್ಲ ಹಾತ್ಕೋತಾ ಇಬ್ಬರು ಅಮ್ಮ ನಾನು ಸೇರಿ ಮಾತಾಡ್ಕೊತ ಕೂತಿದ್ವಿ. ಅಷ್ಟರಲ್ಲಿ ಅಪ್ಪಾಜಿ ಫೋನ್ ಮಾಡಿದರು, ಕರ ಬಿಡ್ಕೋಬೇಕು, ಹಾಲು ಕರಿಬೇಕು, ಬೇಗ ಬರ್ರಿ ಅಂತ. ನಾನು ಹಾಲು ತೊಗೊಂಬರಕ್ಕೆ ಹೋಗ್ಬೇಕಿತ್ತಲ್ವ, ಸೊ ಅಮ್ಮನ ಜೊತೆಗೆ ಅಕ್ಕಿ ಎಲ್ಲ ಮಾಡಿ ಎಲ್ಲ ತೆಗ್ದಿಟ್ಬಿಟ್ಟು ಅಮ್ಮ ನಾನು ಇಬ್ಬರು ಹೋದ್ವಿ. ಅಲ್ಲಿಂದ ಬಂದ ನಂತರ ಅಮ್ಮ ಅಲ್ಲಿಂದ ಅಪ್ಪಾಜಿ ಜೊತೆ ಹಾಗೆ ಹೋದರು, ನಾನು ಮನೆಗೆ ಬಂದೆ. ನಂತರ ಟಿವಿಲಿ ನನ್ನ ಗಂಡ ರಾಜ್ಕುಮಾರ್ ಸರ್ ಅವ್ರದ್ದು ಫಿಲಮ್ ಹಾಕಿದ್ರು. ಆ ಫಿಲಮ್ ನೋಡ್ಕೊಳ್ತಾ ಬಟ್ಟೆನ ಮಡಚ್ಕೊಂಡೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.